ಇದು ನನ್ನ ಏರಿಯಲ್ಲಿ ನಡೀತಾ ಇದೆ ಅಂತ ನನಗೆ ಅನ್ಸುತ್ತಾ.
ಹ್ಮ್
ನಾನು ಇಲ್ಲಿ ಹೇಳ್ಬಿಟ್ಟು ಎಲ್ಲೋ ಚಂದ್ರಲೋಕದಲ್ಲಿ ಮಾಡಬಾರ್ದು.
ಹ್ಮ್
Friend as a person, as an worker, meticulous planning ಅಂತ ಏನಂತೀವಲ್ಲ, ಅದು ಅಲ್ಲಿ ತುಂಬ ಚೆನ್ನಾಗಿದೆ.
hmm
ಬದುಕಿನಲ್ಲಿ ತುಂಬ ದೊಡ್ಡ ಗ್ಯಾಂಬಲ್ ಅಂದರೆ ಸಂಬಂಧಗಳು. ನನ್ನ ಹತ್ರ ಇನ್ನೂ ಗಾಡಿ ಇಲ್ಲ, ನನ್ನ ಹತ್ರ ಗಾಡಿ ಇಲ್ಲ. ಒಂದೊಂದ್ಸತಿ ಬೈ ಮಿಸ್ಟೇಕ್ ಆಗಿ ಜಿಮ್ಗೆ ಹೋಗ್ಬಿಡ್ತೀನಿ. ಆಗ ಸೀನು ಮಾಸ್ಟರ್ ಕೇಳ್ತಾರೆ ಯಾಕೆ ಬಂದ್ರಿ ಅಂತ. ಅದೇ ಜಿಮ್ ಮಾಡ್ಬೇಕಂತಲ್ಲ ಅಂತ ಮಾಡ್ತೀನಿ. ಅವ್ನು ಇನ್ನೂರಿಂದ ಇನ್ನೂರೈವತ್ತು ಜನ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ. ಯಾಕೆಂದ್ರೆ ಅಷ್ಟು ಜನ ಅವನನ್ನ ಅಷ್ಟು ಆತ್ಮೀಯವಾಗಿ ತೊಗೊಂತಾರೆ. ಮತ್ತೆ ನಮಸ್ಕಾರ, ನಾನು ಪೂರ್ಣಚಂದ್ರ ಮೈಸೂರು, ನೀವು ನೋಡ್ತಾ ಇದ್ದೀರಾ ಮಜಾ ಕನ್ನಡ.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಮಜಾ ಕನ್ನಡ. ನಾನು ನಿಮ್ಮ ಮಜಾ ಗರ್ಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ Poornachandra Mysuru sir Join ಆಗಿದ್ದಾರೆ.
Thank you.
ಆರ್ಕೆಸ್ಟ್ರಾ ಆಫ್ ಮೈಸೂರು ಆದ್ಮೇಲೆ ಫುಲ್ ಜಿಗಿ ಜಿಗಿಯಾಗಿ ಮರ್ಯಾದೆ ಪ್ರಶ್ನೆಯಲ್ಲಿ ಮರ್ಯಾದೆ ಪ್ರಶ್ನೆಯನ್ನು ಕಾಪಾಡಿಕೊಂಡು ಒಳ್ಳೆ ಸಿನಿಮಾವನ್ನ ಮತ್ತೆ ಜನರಲ್ಲಿ ರಿಜಿಸ್ಟರ್ ಮಾಡೋದಕ್ಕೆ ಇಡೀ ಸಿನಿಮಾದ ತಂಡ ರೆಡಿಯಾಗಿದೆ ನವೆಂಬರ್ ಇಪ್ಪತ್ತೆರಡಕ್ಕೆ. ಆ ಸಿನಿಮಾದ ಕುರಿತು ಒಂದಷ್ಟು ಮಾತುಕತೆ ಇಲ್ಲಿ. Sir hi, ಹೇಗಿದ್ದೀರಾ?
hi, ನೀವು ಹೇಳ್ದಂಗೆ ಜಿಗಿ ಜಿಗಿ ಆಗಿದ್ದೀನಿ.
ಚೆನ್ನಾಗಿದ್ದೀರಾ? ಜಿಗಿ ಜಿಗಿ ಆಗಿದ್ದೀರಾ. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ರಿ?
ಬೆಳಿಗ್ಗೆ ಆಕ್ಚುಲಿ ನಾಲ್ಕು ಗಂಟೆಗೆ ಒಂದ್ಸತಿ ಎದ್ದೆ.
ಎದ್ದು
ಆಮೇಲೆ ಏನು ಇಷ್ಟು ಬೇಗ ಎದ್ದಲ್ಲ ಅಂತ ಮತ್ತೆ ಮಲಗ್ಬಿಟ್ಟು ಎಂಟು ಗಂಟೆಗೆ ಎದ್ದೆ.
ಯಾಕೆ, ಯಾರು ಕನ್ಸಲ್ಲಿ ಬಂದ್ರು ಅಥವಾ ಹೆಂಗೆ ಎಚ್ಚರ ಆಯ್ತು?
ಇಲ್ಲ, ಕನ್ಸಲ್ಲಿ ಆಕ್ಚುಲಿ ಏನಾಗೋಗಿತ್ತು, ಆಕ್ಚುಲಿ ಆಗಿರೋದು ಇದು, ನಾನು ಸುಮ್ಮನೆ ಮೇಗ ಮೇಡಪ್ ಅಲ್ಲ ಇದು.
ಓಕೆ,
ಕನ್ಸಲ್ಲಿ ಯಾವುದೋ ಹೋಟೆಲ್ಗೆ ಹೋಗಿದ್ದೀನಿ, ಬಿಲ್ ಪೇ ಮಾಡಬೇಕು. ಸೊ ಎರಡೂವರೆ ಸಾವಿರ ರೂಪಾಯಿ ಬಿಲ್ ಮಾಡ್ಬಿಟ್ಟಿದ್ದೀನಿ, ಒಬ್ಬನೇ ಬೇರೆ ಹೋಗಿದ್ದೀನಿ. ನೋಡ್ರೆ ಅಕೌಂಟಲ್ಲಿ ಬರೀ ಒಂದೂವರೆ ಸಾವಿರ ರೂಪಾಯಿ ಇದೆ.
ಶೆಟ್,
ಇದೇನಿದು ಹಿಂಗೆ ಆಗೋಯ್ತಲ್ಲ ಅಂತ ನನ್ನ ಫ್ರೆಂಡ್ ಹತ್ರ ಏನೋ ಕೇಳೋಕೆ ಹೋದೆ ಅಥವಾ ಫೋನ್ ಮಾಡೋಕೆ ಹೋದೆ, ನೋಡ್ರೆ ಅಕೌಂಟಲ್ಲಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಹೋಗ್ಬಿಟ್ಟಿದೆ. ಓಕೆ, ನನ್ನ ಹತ್ರ ದುಡ್ಡಿದೆ ಅಂತ ವಾಪಸ್ ಹೋದೆ.
ಲಾಟ್ರಿ. ಹ್ಮ್
ಬೆಳಿಗ್ಗೆ ಎದ್ದು ನೋಡಿದಾಗ ಅದಿರ್ಲಿಲ್ಲ ಅಕೌಂಟಲ್ಲಿ.
ಲಾಟ್ರಿ ಹೊಡೀತು ಅಲ್ಲಿಗೆ.
ಕನ್ಸಲ್ಲಿ ಹೊಡಿತು, ಬದುಕಲ್ಲಿ ಹೊಡಿಬೇಕು.
ಈಗ ಎಷ್ಟೋ ಜನ ಕೆಲಸ ಮಾಡಕ್ ಸೋಂಬೇರಿಗಳು, ಕೆಲಸ ಮಾಡಕ್ ಇಷ್ಟ ಇರಲ್ಲ. ಯಾರ ಹೆಂಗಾದ್ರೂ ಮಾಡಿ ನನ್ನ ಅಕೌಂಟಿಗೆ ಎರಡು ಕೋಟಿ ಬಿದ್ರೆ ಒಂದು ಕೋಟಿ ಮನೆ ತಗೊಂಡು ಒಂದು ಕೋಟಿ ಬಿಸ್ನೆಸ್ ಎಲ್ಲ ಹಾಕೊಂಡು ಆರಾಮಾಗಿರ್ತೀನಿ ಅಂತ ಯೋಚನೆ ಮಾಡಿರ್ತಾರೆ.
ಹ್ಮ್ ಅದಿದೆಯಲ್ಲ, ಅದು ಪ್ರತಿಯೊಬ್ಬರದ್ದು ಕನ್ಸು.
ಅಂಥವ್ರಿಗೆ ಏನ್ ಹೇಳ್ತೀರಾ?
ಸೋಂಬೇರಿತನಕ್ಕೂ ಮತ್ತೆ ಎಲ್ರಿಗೂ ಬೀಳುತ್ತೆ.
ನಿಮ್ಗೂ ಬಿದ್ದಿತ್ತ ಸರ್? Oh my god,
ನೀವು ನೋಡಿದ್ರೆ ಕನ್ಸಲ್ಲಿ ಹಿಂಗ್ ಬೀಳುತ್ತೆ, ಹಿಂಗ್ ಹಿಡ್ಕೊಳಕ್ ಹೋಗ್ತೀವಿ, ಕಾಸು ಯಾರು ಕೊಡ್ತಾ ಇದಾರೆ, ಹಿಂಗ್ ಹಿಡ್ಕೊಳಕ್ ಹೋಗಿ ಸಿಗ್ತಾರಲ್ಲ ಅದು. ಅದು ಬೇಸಿಕಲಿ ಸೋಂಬೇರಿತನಕ್ಕೂ ಮತ್ತೆ ಆಸೆಗೂ ಸಂಬಂಧ ಇಲ್ವಲ್ಲ.
correct,
so ಮನೇಲಿ ಎರಡು ಆರಾಮಾಗಿ ಕೂತಿರೋನ್ಗೂ ಆ ಎರಡು ಕೋಟಿ ಯಾರು ಕೊಡ್ಬೇಕು.
ಹೌದು.
ತುಂಬಾ ಜೀವನದಲ್ಲಿ ಒದ್ದಾಡ್ಕೊಂಡು ಹೊಡೆದಾಡ್ತಿರ್ತಾರಲ್ಲ, ಅವ್ನಿಗೂ ಯಾರು ಎರಡು ಕೋಟಿ ಕೊಡ್ಬೇಕು.
ಹ್ಮ್ ಹ್ಮ್
ಸೊ ಆ ವಿಚಾರದಲ್ಲಿ ಸೋಂಬೇರಿ ಮತ್ತೆ ಹಾರ್ಡ್ ವರ್ಕಿಂಗ್ ಇಬ್ರು ಸೇಮ್ ಪಾಯಿಂಟ್ ಅಲ್ಲಿ ಇದ್ದಾರೆ.
ಸರ್, maryadeprashne ಫಸ್ಟ್ ಕತೆ ಹೇಳಿದಾಗ ಮೂರು ವಿಚಾರಗಳು ನಿಮ್ಮನ್ನ ಪ್ರೇರೇಪಿಸಿ ಈ ಸಿನಿಮಾ ಮಾಡ್ಲೇಬೇಕು ಅಂತ ಅನ್ಸಿದ್ದೇನು?
ಮೂರು ವಿಚಾರಗಳಲ್ಲಿ ಮೊದಲನೇ ವಿಚಾರ, ನನಗೆ ಪ್ರದೀಪ್ ಅವ್ರಿಗೆ ಬಹಳ ಇಷ್ಟ.
ಮೂರು ವಿಚಾರ. ಹ್ಮ್
As a friend, as a person, as an worker, ಅವ್ರದ್ದು ಒಂದು ಮೆಟಿಕ್ಯುಲಸ್ ಪ್ಲಾನಿಂಗ್ ಅಂತ ಏನಂತೀವಲ್ಲ, ಅದು ಅವ್ರು ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಅವ್ರ ಜೊತೆ ಆಲ್ರೆಡಿ ವರ್ಕ್ ಮಾಡಿದ್ದೆ ಒಂದು ಬೈ ಮಿಸ್ಟೇಕ್ ಅಂತ web series.
Hmm
So I was like outrightly okay, Pradeep ಅಂದರೆ ಓಕೆ. ಸೊ ಸೆಕೆಂಡ್, ನಾನು ಡೈರೆಕ್ಟರ್ ಮೀಟ್ ಮಾಡಿದೆ.
ಹ್ಮ್
ಸೊ ಡೈರೆಕ್ಟರ್ದು ವಾಟ್ಸಪ್ಪಲ್ಲಿ ಅವ್ರದ್ದು ಸ್ಟೇಟಸ್ ಇದೆ, ಶ್ರದ್ಧೆ ಅಪ್ಪ ಕೊಟ್ಟ ವರ ಅಂತ.
ಹ್ಮ್ ಹ್ಮ್ ಓಕೆ,
ಅದನ್ನ ನೋಡಿದಾಗ್ಲೇ ಓಕೆ, ಆನೆಸ್ಟಿ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತ.
ಹೌದು.
ಅಷ್ಟು ಆನೆಸ್ಟಾಗಿ ಅಥವಾ ಅಷ್ಟು ಜೋರಾಗಿ ಏನೋ ಹೇಳ್ತಾ ಇದ್ದಾರೆ ಅವ್ರ ತಂದೆ ಬಗ್ಗೆ, ಅಂದರೆ ಈಸ್ಕೊಂಡಿರೋದ್ರ ಬಗ್ಗೆ.
ಹ್ಮ್
ಸೊ will be honest ಅಂತ. ಅವ್ರ ಹಾನೆಸ್ಟಿ ನಂಗೆ ಭಾಳ ಇಷ್ಟ ಆಯಿತು.
ಹ್ಮ್ ಹ್ಮ್
ಮೂರನೇದು ಪಾತ್ರ.
ಒಬ್ಬ ಕ್ಯಾಬ್ ಡ್ರೈವರ್ ಪಾತ್ರ ಅಂದರೆ ದಿನನಿತ್ಯ ನಾವು ಭೇಟಿ ಮಾಡೋರು.
ಹೌದು.
ಸೊ ದಿನನಿತ್ಯ ಅವ್ರು ನೋಡ್ತಿರ್ತೀವಿ, ಸಿಗ್ತಿರ್ತೀವಿ, ಅವ್ರ ಮಾ ಬದುಕೊಂಡು ನೋಡಿರ್ತೀವಿ ತುಂಬ ಹತ್ತಿರವಾಗಿ.
ಹ್ಮ್
ಸೊ ಅವ್ರನ್ನ ಅಷ್ಟು ಜನ ನಾನು ರೆಪ್ರೆಸೆಂಟೇಟ್ ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂದರೆ I should feel lucky.
ಹ್ಮ್ Correct.
ಆಮೇಲೆ ಕತೆ ಓದಿದಾಗ ಆ ಪ್ರತಿ ಪಾತ್ರಕ್ಕೂ ಅವ್ರು ಮಾಡಿರೋ ಒಂದು ಟ್ರೀಟ್ಮೆಂಟ್ ಆರ್ಕ್ ಅಂತೀವಲ್ಲ, ಕ್ಯಾರೆಕ್ಟರ್ ಆರ್ಕ್.
ಹೌದು.
ಸೊ ಎಲ್ಲ ಪಾತ್ರದ್ದು ಒಂದು ಆರ್ಕ್ ಇರಬೇಕಲ್ಲ, ಅದು ಹೆಂಗೆ ಶುರು ಆಗುತ್ತೆ, ಎಲ್ಲಿ ಹೋಗುತ್ತೆ, ಹೆಂಗೆ ಮಾಡ್ತಾನೆ, ಏನಾಗ್ತಾನೆ, ಎಲ್ಲಿ ಸಿಗಾಕೊಂತಾನೆ, ಎಲ್ಲಿಂದ ಆಚೆ ಬರ್ತಾನೆ, ಅದೇನಿದೆ ಅದು ತುಂಬ ಡೀಟೇಲ್ ಆಗಿದೆ.
ಹ್ಮ್
ಈ ಮೂರೂ ನನಗೆ made sure that I will do this film.
Hmm hmm hmm
And then ಮಾಡ್ತಾ ಮಾಡ್ತಾ ಎಂಥ ಒಳ್ಳೊಳ್ಳೆ ಆ್ಯಕ್ಟರ್ಗಳ ಜೊತೆ ವರ್ಕ್ ಮಾಡಿದ್ವಿ ನಾವು ಅಂದರೆ, ಸಿ ಎಲ್ಲ ನಮ್ಮ age, all are youngsters, but then when you closely work with them you learn lot of things.
Correct. hmm ಹೌದು ಹೌದು.
ಏನೇನೋ ಸಿಗುತ್ತೆ, ಸಣ್ಣ ಸಣ್ಣ ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ ಒಬ್ಬೊಬ್ಬರಿಂದ ಕಲ್ತ್ಕೊಂಡು ಮಾಡೋದು. ನೀವು ಅವ್ರನ್ನ ಆ್ಯಕ್ಚುಲಿ ನೋಡೇ ಮೀಟೇ ಆಗಿರಲ್ವಲ್ಲ, ಸೊ ಸಡನ್ ಆಗಿ ಅವ್ರು ಭೇಟಿ ಮಾಡಿದಾಗ ಅವರು ಆಫ್ ಸ್ಕ್ರೀನ್ದು ಮತ್ತು ಆನ್ ಸ್ಕ್ರೀನ್ ಆಟಿಟ್ಯೂಡು ಎಂಟರ್ಲಿ ಡಿಫ್ರೆಂಟ್ ಇರುತ್ತೆ.
ಹ್ಮ್ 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 ಹೌದು.
ಈಗ ಎಕ್ಸಾಂಪಲ್ ರಾಕೇಶ್ ಅಡಿಗ ತುಂಬ ಕ್ವೈಟ್ ಮನುಷ್ಯ, ಅವಾಜ್ ಗಿವಾಜ್ ಎಲ್ಲ ಹಾಕೋದೆಲ್ಲ ಇಲ್ವೇ ಇಲ್ಲ, ನೋಡ್ರೆ ಗೊತ್ತಾಗುತ್ತೆ ಇದು ಪಾಪ ಮುಗ್ಧ ಹುಡುಗ ಬಂದಿದೆ, ಅದ್ರ ಪಾಡಿಗೆ ಕೆಲಸ ಮಾಡುತ್ತೆ, ಹೊರಟೋಗುತ್ತಲ್ಲ.
ಹ್ಮ್
ಬಟ್ ಕ್ಯಾರೆಕ್ಟರ್ ಅಂತ ಬಂದಾಗ he stands out, he stands like that guy who has leadership qualities.
Correct. ಹೌದು
So ಅದಾದ ನಂತರ ಮರ್ಫಿ ಹೀರೋ ನೋಡಿದ್ರ ನೀವು.
ಹೌದು
ಮರ್ಫಿ ನೋಡ್ರೆ you will fall in love with ಎಲ್ಲಿ ಎವ್ರಿ ಹೆಣ್ಮಕ್ಳು ಅನ್ಸೋದು.
ಹೌದು ಹೌದು ಹೌದು
ಸೊ ಅಷ್ಟು ಬ್ಯೂಟಿಫುಲ್ ಆಗಿದೆ ಹುಡುಗ ಕ್ಯಾರೆಕ್ಟರ್ ಎಲ್ಲ. ಈ ಫಿಲಮ್ ನೋಡ್ರೆ ಜೀವನ ಯಾರಿಗೂ ಹೊಡಿಬೇಕಲ್ಲ ಸಿಕ್ಕಿದ್ರೆ ಅನ್ಸೋ ಥರ ಮಾಡಿದ್ದಾರೆ. ಸೊ ಹಾಗೆ ಆಮೇಲೆ ತೇಜು ಅವ್ರು ಇರ್ಬೋದು, ರೇಖಾ ಕೂಡ್ಲಿಗಿ ಮೇಡಮ್ ಇರ್ಬೋದು, ಅಥವಾ ನಮ್ಮ Shine Shine very funny and jovial guy.
ಹೌದು ಹ್ಮ್ ಹೌದು ಹೌದು
ನೀವು ಈ ಕ್ಯಾರೆಕ್ಟರ್ ನೋಡಿದಾಗ ಗೊತ್ತಾಗುತ್ತೆ ಏನು ಸೀರಿಯಸ್ ಮಾಡಿದ್ರೆ ಮನುಷ್ಯ ಅಂತ.
ಹ್ಮ್
ಅಂದ್ರೆ ಅಷ್ಟು ಆನೆಸ್ಟ್ ಆಗಿ ಬರ್ದಿರೋದು, ಅಷ್ಟು ಆನೆಸ್ಟ್ ಆಗಿ ಮಾಡಿರೋ ಆಕ್ಟರ್ಗಳು ಜೊತೆ ಇದ್ದಾಗ ಒಂದು ಅದ್ಭುತವಾದ ಖುಷಿ ಇರುತ್ತೆ, ಆ ಖುಷಿ ಇದೆ.
ಹೌದು. ಸರ್, ಇನ್ನು ರಿಯಲಿಸ್ಟಿಕ್ ಅಲ್ಲಿ ನಾವು ರಿಯಲ್ ಲೈಫಲ್ಲಿ ಕೂಡ ಹೇಳ್ತೀವಿ ಎಷ್ಟೋ ಸಲ, ಅಯ್ಯೋ ಆ ನಾಲ್ ನಾಲ್ಕು ಜನರ ಮುಂದೆ ನಾವು ತಲೆ ಎತ್ಕೊಂಡು ತಿರ್ಗ್ಬೇಕಪ್ಪ. ಆ ನಾಲ್ಕು ಜನ ಸಿಕ್ಕಿದಾರ? ನಾಲ್ಕು ಜನ ಯಾರಂತ ಗೊತ್ತಾಗಿದ್ಯಾ?
ನಾಲ್ಕು ಜನ ತುಂಬ ಹುಡುಕಿದ್ದೀನಿ ನಾನು. ಸೊ ಅವ್ರು ಯಾರು ಅಂತ ನೀವು ನೋಡ್ತಾ ಇದ್ದೀರಾ ಅಂತ.
ಹ್ಮ್
ಸೊ ಫಸ್ಟ್ ಆಫ್ ಆಲ್ ನಾವೇನು ಅರ್ಥ ಮಾಡ್ಕೋಬೇಕು, ನಮ್ದೊಂದು ಸರ್ಕಲ್ ಇದೆ, ನಮ್ಮ ಫ್ರೆಂಡ್ ಸರ್ಕಲ್ ಅದು.
ಹೌದು. ಹ್ಮ್
ಎಷ್ಟು ಜನ ಇರ್ಬೋದು? ತುಂಬ ಕ್ಲೋಸೆಸ್ಟ್ ಸರ್ಕಲ್ ಅಂದರೆ ಒಂದು ಇಪ್ಪತ್ತೈದು ಜನ.
ಇಪ್ಪತ್ತೈದು ಜನ.
ಅದರಿಂದ ನೀವು ಬಿಟ್ಟು ರಿಲೇಟಿವ್ಸು, ಫ್ಯಾಮಿಲಿ ಸರ್ಕಲ್ ಅಂತ ತೊಗೊಂಡ್ರೆ ಒಂದು ನೂರೈವತ್ತು ಜನ.
ಹ್ಮ್ ನೂರೈವತ್ತು ಜನ.
ಅದನ್ನು ದಾಟಿ ಹೋಗಿ ನೀವು ಮ್ಯಾಕ್ಸಿಮಮ್ ಇನ್ನೂರು ಜನಕ್ಕೆ ನೀವು ಗೊತ್ತಿರೋಕೆ ಸಾಧ್ಯ ಅಷ್ಟೇ.
ಹೌದು
ಇನ್ನು ಮಿಗ್ದವ್ರಿಗೆ ಯಾರಿಗೂ ನೀವು ಪರಿಚಯ ಇರಲ್ಲ.
ಹೌದು.
ನೀವು ಸಿಗ್ದಾಗ ಕರೆಕ್ಟ್ ಅಂತ ಅನ್ನಕ್ಕೆ ಸಾಧ್ಯ.
ಹಾ
ಆದ್ರೆ ಇವಾಗ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಎಲ್ಲರೂ ದಿನ ಫೋಟೋಸು ಅಪ್ಲೋಡ್ ಮಾಡೋದ್ರಿಂದ ಒಂದು ಸಾವಿರಾರು ಜನ ಗೊತ್ತಿರೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಬಿಟ್ರೆ ಈ ನಿಮ್ಮ ಬಗ್ಗೆ ತುಂಬಾ ಕನ್ಸರ್ನಿಂದ ಕೇರಿಂದ ತಲೆ ಕೆಡಿಸ್ಕೊಳ್ಳೋಕಿರೋದು ಒಂದು ಇಪ್ಪತ್ತೈದು ಜನ, ಅದಕ್ಕಿಂತ ಜಾಸ್ತಿ ಇರೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನೀವು ಆ ಇಪ್ಪತ್ತೈದು ಜನದ ಬಿಟ್ಟು ನಾಲ್ಕು ಜನದ ಬಗ್ಗೆ ಯೋಚಿಸ್ತಾ ಇದ್ದೀರಾ ಅಂದ್ರೆ you are disrespecting all this twenty five people.
ಏ ಸೂಪರ್.
So ನಾನು ಯಾವಾಗ್ಲೂ ಆ ಇಪ್ಪತ್ತೈದು ಜನದ ಬಗ್ಗೆ ತಲೆ ಕೆಡಿಸ್ಕೊಂತೀನಿ, ನಾಲ್ಕು ಜನದ ಬಗ್ಗೆ ನಾನು ಯಾವತ್ತೂ ಯೋಚಿಸೋಕೆ ಹೋಗಿಲ್ಲ.
ಓಕೆ ಸರ್, ಇನ್ನು ಈ ಸಿನಿಮಾದಲ್ಲಿ ಬರುವಂತ ಒಂದೊಂದು ಪಾತ್ರ ಏನಿದೆ ರಿಯಲ್ ಪಾತ್ರ, ನೀವು ಸಿನಿಮಾ ಮಾಡ ಆದ್ಮೇಲೆ ಈ ಸಿನಿಮಾದಿಂದ ಕಲ್ತಿದ್ದೇನು ಒಂದು?
ಅಂದರೆ ಒಂದು ಹಾನೆಸ್ಟ್ ರೈಟಿಂಗ್ ಮತ್ತು honest work and being truthful to the characters and to its root.
ಹ್ಮ್ hmm
ನಾನು ಈ ಕಥೆನ ಚಾಮರಾಜಪೇಟೆಯಿಂದ ಹೇಳಕ್ಕೆ ಟ್ರೈ ಮಾಡಿದೆ.
ಹ್ಮ್
ಸೊ ಇದು ಚಾಮರಾಜಪೇಟೆಗೆ ಎಷ್ಟು ಹತ್ತಿರವಾಗಿದೆ, ಎಷ್ಟು ಸತ್ಯವಾಗಿದೆ.
ಕರೆಕ್ಟ್, ಹೌದು.
ಸೊ ಈ ಸಿನಿಮಾ ನೋಡಿದಾಗ ನಾನು ಚಾಮರಾಜಪೇಟೆಯವನಾಗಿ ನಾನು ಬಂದು ಕೂತ್ಕೊಂಡು ನೋಡಿದಾಗ ಸಿನಿಮಾ ಇದು ನನ್ನ ಏರಿಯಲ್ಲಿ ನಡೀತಾ ಇದೆ ಅಂತ ನನಗೆ ಅನ್ಸುತ್ತಾ.
ಹ್ಮ್
ನಾನು ಇಲ್ಲಿ ಹೇಳ್ಬಿಟ್ಟು ಎಲ್ಲೋ ಚಂದ್ರಲೋಕದಲ್ಲಿ ಮಾಡಬಾರ್ದು, ಸೊ ಇಲ್ಲೇ ಇರಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು
ಸೊ ಆಮೇಲೆ ಆ ಪಾತ್ರಗಳು ಅವ್ರನ್ನ ನಾವು ಹೆಂಗೆ ತೋರಿಸ್ತೀವಿ, ಅವ್ರು ಹೆಂಗೆ ಮಾತಾಡ್ತಾರೆ, ಅವ್ರ ಅಪ್ಪ ಅಮ್ಮ ಹೆಂಗಿರ್ತಾರೆ, ಅವ್ರ ಅಪ್ಪ ಅಮ್ಮನ ಜೊತೆ ಅವ್ರದ್ದು ನಡವಳಿಕೆ ಹೆಂಗಿರುತ್ತೆ, ಫ್ರೆಂಡ್ಸ್ ಜೊತೆ ಇದ್ದಾಗ ಅವ್ರು ಹೆಂಗಿರ್ತಾರೆ, ಅವ್ರು ಯಾವ ಬಾರಲ್ಲಿ ಕೂತ್ಕೊಂಡು ಎಣ್ಣೆ ಹೊಡಿತಾರೆ, ಅಥವಾ ಅವ್ರು ಯಾವ ಟೀ ಅಂಗಡಿ ಕೂತ್ಕೊಂಡು ಟೀ ಕುಡಿತಾರೆ, ಅದೆಲ್ಲವೂ ತುಂಬ ಮ್ಯಾಟ್ರ್ ಆಗುತ್ತೆ.
ಹೌದು
ಆಮೇಲೆ ಮಾಡ್ತಿರೋ ಪಾತ್ರಗಳು ಅವ್ರು ಎಷ್ಟು ಸತ್ಯವಾಗಿ ಆ ಪಾತ್ರನ ತಮ್ಮದಾಗಿಸ್ಕೊಂಡಿದ್ದಾರೆ, ತಾವಾಗಿ ಆ ಕ್ಯಾರೆಕ್ಟರ್ನ ಬದುಕ್ತಾರೆ ಅನ್ನೋದು. ಸೊ ಅದಷ್ಟು ನಾವು ಅಚೀವ್ ಮಾಡೋಕೆ ಸಾಧ್ಯ ಆಗಿದೆ. ನಾನು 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 ಎಕ್ಸಾಂಪಲ್ ಕೊಡ್ತೀನಿ. ನಾನು ಹೋದೆ, ಇದೊಂದು ಲೈನ್ ಇದೆಯಲ್ಲ, ಈ ಲೈನ್ನ ನಾನು ಹಿಂಗೆ ಹೇಳ ಅಂತ ಅಂದೆ.
ಹ್ಮ್
ಹೇಳಿ ಅಂದರೆ ಅದು ಹೆಂಗೆ ಹೇಳ್ತೀರಾ ಹೇಳಿ, ನಾನು ನೋಡ್ತೀನಿ, ಕರೆಕ್ಷನ್ ಮಾಡ್ತೀನಿ.
ಹಾ
ಅವಾಗ ನಿಮ್ಗೆ ಪ್ರೆಷರ್ ಆಗ್ಬೋದು, ಈ ಮನುಷ್ಯನ ಹೆಂಗಪ್ಪ ಕನ್ವಿನ್ಸ್ ಮಾಡೋದು, ಇವಾಗ ನಾನು ಹೇಳ್ಬಿಟ್ಟಿದ್ದೀನಿ ಹಿಂಗೆ ಹೇಳ್ತೀನಿ ಅಂತ, ಹೆಂಗೆ ಅಂತ.
ಆ
ಬರೀ ನೀವು ಸ್ವೀಟ್ ಎನಫ್ ಟು ಸೇ ನೀವು ಹೇಳಿದ್ ಕರೆಕ್ಟ್ ಆಗಿತ್ತು, ಇದೊಂಚೂರು ಆ್ಯಡ್ ಮಾಡ್ಕೊಳ್ಳಿ ಇನ್ನೂ ಚೆನ್ನಾಗಾಗುತ್ತೆ ಅಂತ.
ಹೌದು ಹ್ಮ್
ಸೊ ಆ ಥರದೊಂದು ಸಂಬಂಧ ಆಯಿತು. And film is director's medium.
ಹೌದು.
ನೀವು ಏನಾದ್ರು ಎಗರಾಡ್ಬೋದು, ಆದ್ರೆ ಎಡಿಟಿಂಗ್ ಟೇಬಲ್ ಅವ್ರು ಕೂತ್ಕೊಂತಾರಲ್ಲ, ಬೇಡ ಇದು ಕಟ್ ಮಾಡು ಅಂತಂದು ಬಿಸಾಕ್ತಾ ಇರ್ತಾರೆ.
ಹ್ಮ್ ಅಷ್ಟೇ. ಹ್ಮ್
ಎಷ್ಟೋ ಸತಿ ಅನ್ಸುತ್ತೆ ಈ ಸೀನ ಸಖತ್ತಾಗಿ ಮಾಡಿದ್ದೀನಿ ನಾನು, ಆ ಸೀನ್ ಹೆಂಗಿರುತ್ತೆ ಅಂದ್ಬಿಟ್ಟು ಹಿಂಗೆ ಹೋಗಿ ನೋಡ್ತಾ ಇರ್ತೀನಿ, ಎಲ್ಲಿ ಇದು ಅನ್ಸ್ಬಿಡುತ್ತೆ.
ಆ ಸೀನೇ ಇರಲ್ಲ.
ಬಟ್ ಈ ಫಿಲಮಲ್ಲಿ ಅವ್ರಿಗೆ ಕ್ಲಾರಿಟಿ ಯಾವ ಲೆವೆಲ್ಗೆ ಇತ್ತು ಅಂದ್ರೆ ಅವ್ರಿಬ್ರಿಗೂ, ಡೈರೆಕ್ಟರ್ ಮತ್ತೆ ಪ್ರದೀಪ್ ಅವ್ರಿಗೆ ಇಬ್ರು ಒಟ್ಟಿಗೆ ಕೆಲಸ ಮಾಡೋದು, ಸ್ಕ್ರಿಪ್ಟಿಂಗ್ ಇಂದ ಹಿಡಿದು ಪ್ರೊಡಕ್ಷನ್ ಇಂದ ಹಿಡಿದು ಎಲ್ಲವೂ.
ಹ್ಮ್ ಹ್ಮ್
ಅವರಿಬ್ರು ನಾವು ನಾನು ಯಾವ ಯಾವ ಸೀನ್ ಏನೇನು ಮಾಡಿದ್ದೆ ಅಂತ ಅನ್ಕೋಣ ಎಲ್ಲವೂ ಇದೆ. ಯಾಕೆಂದ್ರೆ they plan it exactly, ಅಷ್ಟನ್ನೇ ಶೂಟ್ ಮಾಡಿದ್ದಾರೆ.
ಹೌದು ಹೌದು.
ನಾಲ್ಕು ಅವರ್ ಶೂಟ್ ಮಾಡ್ಬಿಟ್ಟು ಎರಡು ಅವರ್ ತಂದಿಲ್ಲ, ಎರಡು ಅವರ್ಗೆ ಶೂಟ್ ಮಾಡಿದ್ದಾರೆ.
ಈಗ ದುಡ್ಡು ಆರ್ಟಿಸ್ಟ್ ಕೊಡೋ ಟೈಮಲ್ಲಿ ಕೊಟ್ಬಿಡ್ತಾರೆ, ಪಾಪ ಪ್ರೊಡ್ಯೂಸರು ಅಲ್ಲಿ ಇಲ್ಲಿ ಎಲ್ಲೋ ತಂದು ಕೊಟ್ಟು ಮುಗಿಸ್ಬಿಡ್ತಾನೆ. ಪ್ರಮೋಷನ್ ಮಾರ್ಕೆಟಿಂಗ್ ವಿಚಾರ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಅದಕ್ಕೆ ದುಡ್ಡಿರಲ್ಲ, ಅಂದ್ರೆ ಅಲ್ಲಿ ಪ್ಲಾನಿಂಗ್ ಕರೆಕ್ಟ್ ಆಗಿರಲ್ಲ.
ಸೊ ಆ ಥರ ಮಾಡಿ ಪ್ಲಾನಿಂಗ್ ಅಂತ ಏನಂತೀವಲ್ಲ, ಮೆಟಿಕ್ಯುಲಸ್ ಪ್ಲಾನಿಂಗು, ಅದು ಬೇಕಾಗುತ್ತೆ.
ಹ್ಮ್
ಸೊ ಎಷ್ಟೊಂದು ಸತಿ ನಾವು ಅಲ್ಲಿ ಫೇಲ್ ಆಗ್ಬಿಡ್ತೀವಿ. ಈಗ ದೊಡ್ಡ ಕಾರ್ ತೊಗೋಬೇಕು ಅಂತ ಅನ್ಕೊಂಡು ಸಡನ್ ಆಗಿ ಪರವಾಗಿಲ್ಲ ಇವಾಗಿರೋ ಬಡ್ಜೆಟ್ ಸಣ್ಣ ಕಾರ್ ತೊಗೋಣ ಅಂತ, ಆದರೆ ಸಿನಿಮಾನ ನೀವು ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗಲ್ಲ.
ನಿಜ ನಿಜ.
ಅದರಲ್ಲಿ ಒಬ್ಬ ಹೀರೋ ಬೆಂಜಲ್ಲಿ ಬರ್ತಾನೆ ಅಂತ ನೀವು ಪುಸ್ತಕದ ಮೇಲೆ ಬರ್ದಿದ್ಮೇಲೆ ಅವ್ನು ಬೆಂಜಲ್ಲೇ ಬರಬೇಕು.
ಬರ್ಬೇಕು.
ಸೊ ಆ ಥರದ್ದಿದ್ದಾಗ ಅದನ್ನ ಕ್ಲೀನಾಗಿ ಪ್ಲಾನ್ ಮಾಡ್ಕೋಬೇಕಾಯ್ತದೆ.
ಹ್ಮ್
ಸೊ ಇದಕ್ಕಿಷ್ಟು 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 ಅಂತ. ಸೊ ಅಲ್ಲಿ ಎಷ್ಟೊಂದು ಸತಿ ಓಡಿಸ್ಕೊಬಿಡುತ್ತೆ. ಸೊ ಅಲ್ಲಿಂದ ಮುಂದಕ್ಕೆ ಬಂದು ತಿರ್ಗಾ ಬಂದು ಪ್ರೊಡಕ್ಷನ್ ರೀಚ್ ಮಾಡಿಸ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ.
ಹೌದು ಸರ್, ಇವಾಗ ಎಷ್ಟು ಡೌನ್ ಪೇಮೆಂಟ್ ಮಾಡಿ ವೆಹಿಕಲ್ ತಗೊಂಡಿದ್ರಿ? ಮಂತ್ಲಿ ಮಂತ್ಲಿ ಎಷ್ಟು ಇನ್ಸ್ಟಾಲ್ಮೆಂಟ್ ಕಟ್ಟಿದ್ರಿ?
ನನ್ನ ಹತ್ರ ಇನ್ನೂ ಗಾಡಿ ಇಲ್ಲ, ನನ್ನ ಹತ್ರ ಗಾಡಿ ಇಲ್ಲ.
ಹ್ಮ್ ಓಡಾಡೋದು?
ಓಡಾಡೋದು ಪಾಪ ಇವರು ಪ್ರೊಡಕ್ಷನ್ ಪಿಕ್ ಡ್ರಾಪ್ ಕೇಳಿ ಫಸ್ಟ್ ಕೇಳ್ಕೊಳ್ಳೋದು ಕತೆ ಕೇಳ್ಕೊಳ್ಳೋದು, ಸರ್ ಪಿಕ್ ಡ್ರಾಪ್ ಮಾಡಿಸ್ತೀರಲ್ವಾ ಅಂತ. ಅದು ಬಿಟ್ಟರೆ ಫ್ರೆಂಡ್ಸ್ ಗಾಡಿ ಇದೆ, ಬಿಟ್ಟರೆ ಕ್ಯಾಬ್ ಇದೆ, ಆಟೋ ಇದೆ, ಮೆಟ್ರೋ ಇದೆ.
ಹ್ಮ್ ಸಿನಿಮಾದಲ್ಲಿ ಮತ್ತೆ ಡೌನ್ ಪೇಮೆಂಟ್ ಹಾಕ್ಸ್ಕೊಂಡು ನಿಮ್ಮ ಹುಡುಗಿ ಇ ಎಮ್ ಐ ಕಟ್ತೀನಿ ಅಂತಾಳೆ.
ಅದು ಅವರಿಬ್ಬರದು, ಅವರಿಬ್ರು ಯಾರು ಮಂಜಣ್ಣ ಮತ್ತೆ ಲಕ್ಕಿದದು ಅವರಿಬ್ಬರದು. ಆದ್ರೆ ಇವನ್ ಬಂದು ಬೆಳಿಗ್ಗೆ ಹೇಳ್ತಾನೆ, ಇದು ನೋಡು ಅಂತ ಹಿಂಗೆ ಕೊಡ್ತಾನ. He doesn't he doesn't know what she will react like.
hmm
ನಾನು ಹಿಂಗೆ ತೊಗೊಂಡಿದ್ದೀನಿ, ಏನು ಮಾಡೋಣ ಇದು ಗೊತ್ತಾಗ್ತಿಲ್ಲ ಅಂತ. ಅವಳು ಒಂದು ಕ್ಷಣ ಯೋಚಿಸ್ಬಿಟ್ಟು ಆ ಟೆನ್ ಸೆಕೆಂಡ್ಸಲ್ಲಿ, ಅಂದರೆ ನಾನು ಆ್ಯಸ್ ಅನ್ ಆಡಿಯನ್ಸ್ ನೋಡ್ಬೇಕಾದ್ರೆ ನಾನೇನು ನೋಡ್ತಿರ್ತೀನಿ ಅಂದರೆ ಆ ಹತ್ತು ಸೆಕೆಂಡಲ್ಲಿ ಅವ್ರಿಗೆ ಏನೇನೆಲ್ಲ ಯೋಚಿರ್ಬೋದು.
ನಿಜ.
ಓಕೆ, ಇವನ್ ಜೊತೆ ನಾನು ಬದುಕೋದು ಇಡೀ ಜೀವನ, so it is confirm she is committed. So committed ಅನ್ನೋದನ್ನ ಅವಳು ತಗೋ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತಿಂದ ನಾನು ಕೊಡ್ತೀನಿ ಅಂತ ಹೇಳೋದಿದೆಯಲ್ಲ, ಅದು that shows commitment that we are we are there together.
ಹೌದು.
There is no like second thought about our relationship.
ಆ ಥರ ತುಂಬ ಮಾರಲ್ ಸಪೋರ್ಟ್ ಒಬ್ರಿಗೊಬ್ರು ಕೊಟ್ಕೊಂಡು ಬಂದ್ರೆ ಎಷ್ಟೋ ಲವ್ ಸ್ಟೋರಿಗಳು ಬ್ರೇಕಪ್ ಆಗಿರೋ ಹಿಸ್ಟ್ರಿನೇ ಇರ್ತಿರ್ಲಿಲ್ಲ.
See, ನಿಮ್ಮೊಂದು ಮಾತಿಲ್ಲ, ಬದುಕಿನಲ್ಲಿ ತುಂಬಾ ದೊಡ್ಡ ಗ್ಯಾಂಬಲ್ ಅಂದ್ರೆ ಸಂಬಂಧಗಳು.
ಹಾ
ನಿಮ್ಗೆ ಗೊತ್ತೇ ಇರಲ್ಲ ನೀವು ಏನ್ ಬೆಟ್ ಮಾಡ್ತಾ ಇದೀರಾ ಅಂತ, ಯಾರ ಜೊತೆಗಿದ್ದೀರಾ, ಏನ್ ಮಾಡ್ತಾ ಇದೀರಾ, ಈ ಸಂಬಂಧ ನೆಕ್ಸ್ಟ್ ಏನಾಗ್ಬೋದು ಅಂತ ಯಾವತ್ತೂ ಅರ್ಥನೇ ಆಗಲ್ಲ ನಿಮಗೆ. ಇದು ಹೆಂಗ್ ರಿಯಾಕ್ಟ್ ಮಾಡ್ಬೋದು ಯಾಕೆ, ಯಾಕೆಂದ್ರೆ ಹ್ಯೂಮನ್ ಎಮೋಷನ್ಸ್ ಅಲ್ವಾ ಅದು, ಒಂಥರ ಹಾರ್ಸ್ ರೇಸಿಂಗ್ ಇದ್ದಂಗೆ. ಸೊ ಸಂಬಂಧಗಳಲ್ಲಿ ಇವಾಗ ತಂದೆ ತಾಯಿ ಅಣ್ಣ ತಂಗಿ ಬೇರೆ. So whenever you enter to a new friend ಅಥವಾ ಗರ್ಲ್ ಫ್ರೆಂಡ್ ಅಥವಾ ಎನಿಬಡಿ, ನೀವು ಒಂದ್ ಜೊತೆ ಬಿಸ್ನೆಸ್ ಮಾಡಕ್ ಹೋಗ್ತಿರೋ ಏನೋ, it's gamble. ಆ ಮನುಷ್ಯ ನಾಳೆ ಬೆಳಿಗ್ಗೆ ಅವ್ನು ಏನು ಯೋಚಿಸ್ತಾ ಇದ್ದಾನೆ, ಅವ್ನು ಏನಾಗ್ತಾನೆ ಅಂತ ನಿಮ್ಗೆ ಐಡಿಯಾನೇ ಇರಲ್ಲ.
ಸರ್, maryadeprashne ಅಂತ ಬಂದಾಗ ನೀವು ಎಸ್ಪೆಷಲಿ ಅಂಜುವಂತಹ ಥಿಂಗ್ಸ್ ಯಾವ ಎಲ್ಲ?
ತುಂಬಾ ಇದೆ. ಬೇಸಿಕಲಿ ನಾವೆಲ್ಲ ಮಿಡಲ್ ಕ್ಲಾಸ್ ಹುಡುಗರಲ್ಲ, ಮನೆಯಲ್ಲಿ ಸಣ್ಣ ವಯಸ್ಸಿಂದ ನಮ್ಗೆ ಹೇಳ್ಕೊಟ್ಟಿರ್ತಾರೆ, ದೊಡ್ಡವರು ಮರ್ಯಾದೆ ಕೊಡು, ಅವ್ರು ನೋಡು ಅವ್ರ ಅಂದ್ರೆ we are moulded in certain way.
ಹೌದು ಹೌದು
ಪ್ರತಿ ಕ್ಷಣದಲ್ಲೂ ಅದು ಬೇಸಿಕಲಿ ಮಿಡಲ್ ಕ್ಲಾಸ್ನಲ್ಲಿ ಫೈನಾನ್ಷಿಯಲ್ ಪ್ರೆಷರ್ ಇರುತ್ತಲ್ಲ, ಅದು ನಮಗೆ ಕೊಡೋ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್.
ಹ್ಮ್ ಓಕೆ ಸರ್, ಇನ್ನೊಂದು ನೀವು ಹೇಳ್ತಾ ಇದ್ರಿ ಅವಕಾಶಗಳು ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ ಅಂತ. ನಿಮ್ಮ ಲೈಫಲ್ಲಿ ಎಷ್ಟು ಅವಕಾಶಗಳು ಕೈ ತಪ್ಪೋದು?
ನನ್ಗೆ ನನಗೆ ನನ್ನ ಹತ್ರ ಬಂದು ಯಾರಾದ್ರು ಹೇಳಿ ನಾನು ಕನ್ವಿನ್ಸ್ ಆಗಿದ್ರೆ ನಾನು ತಪ್ಪೋಗೋದಕ್ಕೆ ಬಿಟ್ಟಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡ್ರೆ I can do this ಅಂತ.
ಹಾ.
ಆ ಥರ ಮಿಸ್ ಆಗ್ತಾ ಇದ್ದಿದ್ದು ಅಂದ್ರೆ ಡೇರ್ ಡೆವಿಲ್ ಮುಸ್ತಫಾ.
ಓ
ಅದೇನಾಗೋಗಿತ್ತು, ನಾನು ಬೈ ಮಿಸ್ಟೇಕ್ ಶೂಟ್ ಮಾಡ್ತಾ ಇದ್ದೆ. So at the same time parallel ಅವರು ಶೂಟ್ ಮಾಡ್ತಾ ಇದ್ರು.
ಓಕೆ
ಸೊ ಅವ್ರು ಶೂಟ್ ಮಾಡ್ಬೇಕಾದ್ರೆ ನನಗೆ ನನಗೆ ತೇಜಸ್ವಿ ಕತೆ, ನಾವು ಹ್ಯೂಜ್ ತೇಜಸ್ವಿ ಫ್ಯಾನು, ಮೈಸೂರು ಹುಡುಗರು ಮಾಡ್ತಿರೋ ಸಿನಿಮಾ.
ಹ್ಮ್
ನನಗೆ ಬೇಸಿಕ್ಲಿ ನನ್ನ ಫ್ರೆಂಡ್ಸ್ ಏನೋ ಸಿನಿಮಾ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಹಾಕೊಳ್ಳಿಲ್ಲ, ನನಗೆ ಒಂಥರ ಇರೋದು ಫೀಲಿಂಗ್ ಆಫ್ ಏನೋ ಫೋಮೋ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಇವು ಒಳಗಡೆ ತುಂಬಾ ಕೊರಗ್ತಾ ಇದೆ. ಸೊ ಇದನ್ನ ಶೂಟ್ ಮಾಡಿದೆ. ಆಮೇಲೆ ಮತ್ತೊಂದಿನ ಫೋನ್ ಮಾಡ್ದೆ, ಪೂರ್ಣ ನಿಮ್ದು ಡೇಟ್ಸ್ ಅಲ್ವಾ ಅಂತ ಅಂದ. ಇಲ್ಲ ಕಣೋ ಕಷ್ಟ ಇದೆ ಅಂತ ಅಂದೆ ಶಶಾಂಕನ್ಗೆ. ಅದಾದ ನಂತರ ಇಮಿಡಿಯೇಟ್ ಒಂದಿನ ಫೋನ್ ಮಾಡಿ, ಪೂರ್ಣ ಆ ಆಕ್ಟರ್ ಬಂದ್ ಮಾಡಿದ್ನಲ್ಲ, ಅವ್ನು ಯಾಕೋ ಫೋನ್ ತೆಗಿತಲ್ಲ, ಬರ್ತೀರಾ ಅಂತ. ಅಷ್ಟೊತ್ತಿಗೆ ಇದು ಮುಗಿಸಿದೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಹೋಗ್ಬಿಟ್ಟು ಮಾಡ್ಬಿಟ್ಟು, ಆದ್ರೆ ಮಿಸ್ ಆಗೋದು ಸಿಕ್ತಲ್ಲ ಕೈಗೆ. ಆಮೇಲೆ ಅದು ಬ್ಯೂಟಿಫುಲ್ ಕ್ಯಾರೆಕ್ಟರ್, ತುಂಬಾ ಚೆನ್ನಾಗಿ ಬರ್ದಿದ್ದ.
ಹೌದು ಹೌದು ಹೌದು
ಸೊ ಅದು ನನ್ಗೆ ಬೇರೆ ತುಂಬಾ ಹತ್ರವಾದ ಕ್ಯಾರೆಕ್ಟರ್ ಅದು, ಅಂದ್ರೆ ನಾನು ಬೆಳೆದಿದ್ದು ವಾತಾವರಣದಲ್ಲಿ ಇದ್ದಿದ್ದ ಪಾತ್ರ.
ಹ್ಮ್ ಹೌದು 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 ಓಕೆ
ಸೊ ಆ ಅದೊಂದು ಮಿಸ್ ಆಗ್ಬಿಟ್ಟಿದ್ರೆ ತುಂಬಾ ರಿಗ್ರೆಟ್ ಮಾಡ್ಬಿಡುತ್ತೆ
ಓಕೆ ಮೈಸೂರು ಒಂದು ಊರು, ಬಟ್ ಪೂರ್ಣ ಅವ್ರಿಗೆ it's an emotion.
ಖಂಡಿತವಾಗ್ಲು. ಲೂಸಿಯಾ ಮಾಡಿದಾಗ ತೇಜಸ್ವಿ ಮ್ಯೂಸಿಕ್ ಡೈರೆಕ್ಟ್ ಮಾಡಿ ತುಂಬಾ ಹಿಟ್ ಆಗಿತ್ತಲ್ಲ. ಪೂರ್ಣಚಂದ್ರ ನನಗೆ ಮೆಸೇಜ್ ಬರೋದಿಲ್ಲ, ಸರ್ ಸಖತ್ ಮ್ಯೂಸಿಕ್ ಮಾಡಿದ್ರೆ, ಸಖತ್ ಮ್ಯೂಸಿಕ್ ಮಾಡಿ. ನಾನು ಎಲ್ರಿಗೂ it is a different Poornachandra, it's Poornachandra Tejaswi ಅಂತ. ಸೊ ಅದೊಂದು. ಅದಾದ್ಮೇಲೆ ನಾನು ಸಣ್ಣ ವಯಸ್ಸಲ್ಲಿ ಡಿಸೈಡ್ ಮಾಡ್ಬಿಟ್ಟಿದ್ದೆ. ನಾನು ತುಂಬಾ ಸ್ಕೂಲಲ್ಲಿ ಇದ್ದಾಗಲೇ ಮೈಸೂರನ್ನ ಹಾಕೋಬಿಟ್ಟಿದ್ದೆ ಪಕ್ಕಕ್ಕೆ.
ಹ್ಮ್
ನನಗೆ ನಮ್ಮೂರು ಒಂಥರ ಎಮೋಷನ್ ಅದು.
ಹ್ಮ್
ಸೊ ಊರ್ ಬಿಟ್ಟು ದೂರಕ್ಕೆ ಬಂದಾಗೆಲ್ಲ ಒಂದ್ಸತಿ ಫೀಲ್ ಆಗುತ್ತೆ. ಆದ್ಮೇಲೆ ಒಂದು ಭಾಳ ಬ್ಯೂಟಿಫುಲ್ ಏನಂದ್ರೆ, ಮೈಸೂರಿಗೆ ಬಸ್ಸಲ್ಲಿ ಮುಂಚೆ ಹೋಗ್ಬೇಕಾದ್ರೆ ಈಗ ಒಂದು ಒಳ್ಳೆ ಮಳೆ ಬರೋ ಚೆನ್ನಾಗಿರುತ್ತಲ್ಲ ಅಂತ ಮಳೆ ಬರುತ್ತೆ.
ಓ
ನಮ್ಮೂರು ನನಗೆ ಅಷ್ಟು ಪ್ರೀತಿ ಕೊಡುತ್ತೆ.
ಓಕೆ, ನೀವು ಫ್ರೀ ಇರೋ ಟೈಮ್ನ ಹೆಂಗೆ ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀರಾ?
Most of the time free ಇದ್ದಾಗ ಯಾವ್ದಾದ್ರು ಸಿನಿಮಾ ನೋಡೋದು, ವೆಬ್ ಸೀರೀಸ್ ನೋಡೋದು, ಇಲ್ಲ ಪುಸ್ತಕ ಓದೋದು.
ಹ್ಮ್
ಸೊ ಈ ಥರದ್ದು. ಬಟ್ ಒಂದೊಂದ್ಸತಿ ಬೈ ಮಿಸ್ಟೇಕ್ ಆಗಿ ಜಿಮ್ಗೆ ಹೋಗ್ಬಿಡ್ತೀನಿ. ಆಗ ಸೀನು ಮಾಸ್ಟರ್ ಕೇಳ್ತಾರೆ ಯಾಕೆ ಬಂದ್ರಿ ಅಂತ.
ಹ್ಮ್
ಅದೇ ಜಿಮ್ ಮಾಡ್ಬೇಕಂತಲ್ಲ ಅಂತ ಮಾಡ್ತೀನಿ. ಸೊ ಇದಿಷ್ಟು.
ಓಕೆ ಸರ್, ಇನ್ನು ಅಪಾರ್ಟ್ ಫ್ರಮ್ ನಮ್ಮ maryade prashne, ಡಾಲಿ ಪಿಕ್ಚರ್ಸ್ ಇಂದ ನೀವು ಹಿಟ್ಟಾದ್ರಿ. ಸೊ ಹೇಳಿ ಡಾಲಿ ಪಿಕ್ಚರ್ಸ್ ಬಗ್ಗೆ, ಧನಂಜಯ್ ಅವ್ರ ಬಗ್ಗೆ. ಓನ್ ಪ್ರೊಡಕ್ಷನ್ ಹೌಸ್ ಅಲ್ಲಿ ತುಂಬಾ ಒಳ್ಳೊಳ್ಳೆ ಟ್ಯಾಲೆಂಟಿಗೆ ಅವಕಾಶ ಕೊಡ್ತಾ ಇದ್ದಾರೆ.
ಹ್ಮ್ ಹೌದು, ನಮ್ಮದೇ ಪ್ರೊಡಕ್ಷನ್ ಹೌಸ್ ಅಲ್ವಾ?
ಹ್ಮ್
ಸೊ ನಮ್ಮ ಬಗ್ಗೆ ನಾವೇ ಹೊಗಳ್ಕೊಳ್ಳೋದು. ಬಟ್ then ಧನಂಜಯನ್ ಬಗ್ಗೆ ಒಂದು ಮಾತು ಹೇಳ್ಬೋದು.
ಹ್ಮ್ hmm
So is a visionary, true form of ಇದು ಮ್ಯಾನಿಫೆಸ್ಟಿಂಗ್ ಕೆಪಾಸಿಟಿ ಇರೋದು. ಈ ಐಡಿಯಾ ನಾನು ಮಾಡ್ಬಿಟ್ರೆ ಅದು ವರ್ಕ್ ಆಗ್ಬಿಡುತ್ತೆ ಅಂತ.
ಕರೆಕ್ಟ್.
ಸೊ ಆ ಥರ ಥಾಟ್ಸ್ ಓಡಾಡ್ತಿರ್ತಾವಂತೆ ಕನ್ಸುಗಳು. ಸೊ ಅದು ಬಂದು ನಿಮ್ಮ ತಲೆ ಒಳಗಡೆ ಹೋಗುತ್ತೆ, ಅದು ಮ್ಯಾನಿಫೆಸ್ಟ್ ಆಗುತ್ತಲ್ಲ. ಸೊ ಹಂಗೆ ಧನಂಜಯನ್ಗೋಸ್ಕರ ಕಾಯ್ತಾ ಇದೆ, ಅವ್ನು ಸಾಕಾರ ಮಾಡ್ತಾನೆ ಗಡ್ಡೆ ಡೆಫಿನೆಟ್ ಆಗಿ ಅಂತ.
ಹ್ಮ್
ಯಾಕಂದ್ರೆ ಆ ಥರ ಛಲವಾದಿಗಳು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನೇ ನೋಡಿದಂಗೆನೆ ಅವ್ನು ಏನು ಹೇಳ್ತಾನೆ ಅದನ್ನ ಮಾಡ್ಕೊಂಡು ಹೋಗ್ತಾನೆ.
ಹ್ಮ್
ಸೊ ಆ್ಯಸ್ that pure ಏನದು vision and manifesting capacity. So Daali Pictures ಮಾಡಿ ಅವ್ನೇನೇನು ಅನ್ಭವಿಸ್ದ, ಎಷ್ಟೆಲ್ಲ ಕಷ್ಟಬಿದ್ದ, ಏನೇನೆಲ್ಲ ಅಂದ್ರೆ ಕೆಲವೊಂದು ಇನ್ಸಿಡೆಂಟ್ಸ್ ನಾನು ತುಂಬಾ ಹತ್ರದಿಂದ ನೋಡೋದು ಹೇಳ್ತೀನಿ.
ಹೌದು,
ಆ ಥರ ಸಿಚುವೇಶನ್ ಬೇರೆ ಯಾರೋ ಸಿಗಾಕೊಂಡ್ರೆ ಒಡ್ದ ಒದ್ದಾಡ್ಬಿಡ್ತಾರೆ, ಸಿಕ್ತವ್ರಿಗೆಲ್ಲ ಬೈದಾಡ್ಬಿಡ್ತಾರೆ.
ನಿಜ ನಿಜ ನಿಜ,
ಈ ಮನುಷ್ಯನ ಹಂಗಲ್ಲ, ತುಂಬಾ ಕಾಮ್ ಇದೆ. ಅಂದ್ರೆ ಝೆನ್ ಮತ್ತೆ ಬುದ್ಧಿಸ್ಟ್ ಕಾಮ್ನೆಸ್ ಬರುತ್ತೆ, ಆ ಮೋಡ್ ಇರ್ತದೆ, ಝೆನ್ ಮೋಡ್ ಅಥವಾ ಬೌದ್ಧಿಕವಾದಂಥ ಮೋಡ್ ಇದೆ, ಆ ಮೋಡಲ್ಲಿ ಇರ್ತಾನ ಅವನು.
ಹೌದು. ಹ್ಮ್
ಸೊ ನಾ ಅವನಿರೋ ಸಮಸ್ಯೆಯಲ್ಲಿ ನಮ್ಗೂ ಒಂದೊಂದ್ಸತಿ ಗಾಬರಿ ಬಿಟ್ಟು ಏನ್ ಮಾಡ್ತಾ ಇದೆಯಾ, ಏನಿದು ಆಗುತ್ತೆ, ಸಾಲ್ವ್ ಆಗುತ್ತೆ ಅಂತ. ಸೊ ಅದು ಆ ವಿಷನ್ ಮತ್ತೆ ಆ ಕೆಪಾಸಿಟಿ ಆಫ್ ವಿಷನಿಂಗ್ ಆ ಮನುಷ್ಯನ ಅಷ್ಟು ದೂರ ಕರ್ಕೊಂಡೋಗಿದೆ.
ಹ್ಮ್
So we are happy to be really close friends to him.
ಹ್ಮ್
ಅದಾದ ನಂತರ ನಮಗೂ ಒಳ್ಳೊಳ್ಳೆ ಸಿನಿಮಾ ಮಾಡಿ, ಸೊ ನಮ್ದು ಪ್ರೊಡಕ್ಷನ್ ಹೌಸಲ್ಲಿ ನಾವು ಬಂದಿದ್ದೀವಿ ಅನ್ನೋದು ನಮ್ಗೆ ಖುಷಿ ಇದೆ.
ಸರ್, ನೀವು ಡಾಲಿ ಸರ್ನ ತುಂಬಾ ಹತ್ರದಿಂದ ನೋಡಿ ನೋಡಿದೀರಾ. ಸ್ಟಾರ್ಟಿಂಗ್ ಅಲ್ಲಿ ಅವ್ರಿಗೂ ತುಂಬಾ ಸ್ಟ್ರಗಲ್ ಇತ್ತು, ಮಾಡಿದ ಸಿನಿಮಾಗಳ ಹಿಟ್ ಆಗ್ತಾ ಇರ್ಲಿಲ್ಲ.
ಹೌದು,
ಎಲ್ಲ ಬಿಟ್ಟು, ಊರು ಎಲ್ಲ ಬಿಟ್ಟು ಇಲ್ಲಿ ಒಂದು ಸಿನಿಮಾ ಮಾಡ್ಬೇಕು, ತಾನೊಂದು ನಟನಾಗ್ಬೇಕು ಅಂತ ಹೇಳಿ ಬಂದಾಗ, ಫೇಲ್ಯೂರ್ ಆದಾಗ ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ದು, ಅಥವಾ ಆ ಟೈಮಲ್ಲಿ ನೀವು ಜೊತೆಗಿದ್ದಾಗ ಅವ್ರ ಅವರ ಸಿಚುವೇಶನ್?
ಅವ್ರದ್ದು ಒಂದು ಫಿಲಾಸಫಿ ಆಫ್ ಲೈಫ್ ಏನಂದ್ರೆ, ಶುಕ್ರವಾರ ಏನಾಯ್ತು ಆ ಶುಕ್ರವಾರಕ್ಕೆ ಸೋಮವಾರ ತೊಗೊಂಡೋಗ್ಬಾರ್ದು.
ಹ್ಮ್ ಹೌದು.
ಯಾಕೆಂದ್ರೆ ಸೋಮವಾರ is a new day, ಮಂಡೇಗೆ ಹೊಸ ದಿನ, ಹೊಸ ಬದುಕು, ಹೊಸ ವಿಷನ್ ಇಟ್ಕೋಬೇಕು, ಮುಂದಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಎಲ್ಲೋ ಒಂದ್ ಕಡೆ ತುಂಬಾ ಸ್ಟಕ್ ಆಗ್ಬಿಟ್ರೆ ಒಂದು ರಾಂಗ್ ಸಿಚುವೇಶನ್ ಅಲ್ಲಿ, ಸಿಚುವೇಶನ್ ನಮ್ಗೆ ಬಿಡಕ್ ಸಾಧ್ಯ ಆದ್ರೂ ನಾವು ಅದನ್ನ ಬಿಡದೇನೆ ತುಂಬಾ ಆ ಸಿಚುವೇಶನ್ ಬಗ್ಗೆ ಕೊರಗ್ತಾನೆ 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 ನಾವು ಅಲ್ಲೇ ಇದ್ಬಿಡ್ತೀವಿ.
ಹ್ಮ್ ಸರಿ.
It's okay, ಏನಾಯ್ತು ಆಗಿದ್ಬಿಡು, ಮುಂದಕ್ಕೆ ಹೋಗೋಣ ಅಂತ ಹೊರಟೋದ್ರೆ ಮುಂದಕ್ಕೆ ಹೋಗ್ಬೋದು.
ಹೊಸ ಸಿನಿಮಾ zebra ಬರ್ತಾ ಇದೆ, ತುಂಬಾ ಕ್ಯೂರಿಯಸ್ ಆಗಿರುವಂತ ಸಿನಿಮಾ.
ಹಾ, ಕನ್ನಡದಲ್ಲಿ ಸತ್ಯದೇವರಿಗೆ ನಾನೇ ವಾಯ್ಸ್ ಕೊಟ್ಟಿರೋದು ಡಬ್ಬಲ್ಲಿ.
ಓ
ಸೊ ಕನ್ನಡದಲ್ಲಿ ನೋಡಿ ಎಲ್ಲರೂ ಖುಷಿ ಆಗುತ್ತೆ ನಿಮಗೆ.
ಓಕೆ
ಸೇಮ್ ಡೇ ಬರ್ತಾ ಇದೆ. maryade prashne ಇಪ್ಪತ್ತೆರಡಕ್ಕಿದೆ. ಫಸ್ಟ್ maryade prashne ನೋಡಿ, ಆಮೇಲೆ zebra ನೋಡಿ.
ಓಕೆ ಅಂಡ್ ಇನ್ನೊಂದು ಸರ್, ತೆಲುಗು ಇಂಡಸ್ಟ್ರಿಗೆ ಹೋದಾಗ ಅವ್ರು ಒಂದ್ ಮಾತು ಹೇಳ್ತಾರೆ, ಅವ್ರನ್ನ ತೆಲುಗು ಇಂಡಸ್ಟ್ರಿಯಲ್ಲೇ ಇಟ್ಕೊಂಡ್ಬಿಡ್ತೀವಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಕಡಿಮೆ, ಇಲ್ಲೇ ಅವ್ರಿಗೊಂದು ಆಫರ್ ಕೊಟ್ಬಿಟ್ಟು ಇಲ್ಲೇ ಸೆಟಲ್ ಮಾಡೋಣ ಅವ್ರನ್ನ ಅಂತ.
ಹ್ಮ್ ಅದೇ ಗೊತ್ತಾ, ಅದು ಧನಂಜಯ್ ನೀವು ಮೀಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಏನ್ ನನ್ ನನಗೆ ಗೊತ್ತಿರೋ ಮಟ್ಟಿಗೆ ಧನಂಜಯ್ ಅವ್ರಿಗೆ ಇಲ್ಲ ಅಂದ್ರೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಬೆಸ್ಟ್ ಫ್ರೆಂಡ್ಸ್ ಇದಾರೆ.
ಹ್ಮ್
ನಮ್ಗೆಲ್ಲ ಒಂದು ಇಪ್ಪತ್ತೈದು ಜನದಿಂದ ಆರು ಜನ ಇರ್ತಾರೆ, ಅವ್ನು ಇನ್ನೂರಿಂದ ಇನ್ನೂರೈವತ್ತು ಜನ ಬೆಸ್ಟ್ ಫ್ರೆಂಡ್ಸ್ ಇದಾರೆ. ಯಾಕೆಂದ್ರೆ ಅಷ್ಟು ಜನ ಅವನೊಂದಷ್ಟು ಆತ್ಮೀಯವಾಗಿ ತಗೊಂತಾರೆ. ಮತ್ತೆ ಎಲ್ಲೇ ಹೋದ್ರು they accept he has a character of being lovable. So ಅವ್ನು ನಕ್ಕೊಂಡು ಬರ್ತಾ ಇದ್ರೆ you can't deny, reject him or deny him or push him away. So ಆ ಥರ ಒಂದು
ನೀವು ಅವ್ರನ್ನ ಪ್ರೀತಿಯಿಂದ, ಅವ್ರು ನಿಮ್ಮನ್ನ ಪ್ರೀತಿಯಿಂದ ತುಂಬಾ ಆತ್ಮೀಯತೆಯಿಂದ ಕರೆಯುವಂತ ಪೆಟ್ ನೇಮ್ಸ್ ಏನಾದ್ರು?
ಬೇಸಿಕಲಿ ನಾನು ನಮ್ಗೆ ಎಲ್ಲರೂ ಧನು ಧನ ಅಂತ ಕರೀದು, ನಾನು ಧನಂಜಯ ಅಂತ ಫುಲ್ ಹೆಸರು ಪೂರ್ಣ.
ನಿಮ್ಮನ್ನ ಅವ್ರೇನಂತ ಕರೀ?
ಅದು ಸುಮಾರು ಅಂತಾರೆ, ಅದೆಲ್ಲ ಬೇಡ ಬಿಡಿ,
ಏನ್ ಸರ್ ಹೇಳ್ಬೇಕು, ಅದನ್ನೇ ಕೇಳಿದ್ ನಾನು ಇವಾಗ.
ಪೂರ್ಣ ಅಂತ ಕರೀ.
ಇಲ್ಲ.
ಇಲ್ಲ ಸಾಕ ಪೂರ್ಣ.
ಓಕೆ ಸರ್, ಅವರ ವೈಫ್ ರೀಸೆಂಟ್ ಆಗಿ ಫೋಟೋವನ್ನ ಎಲ್ರಿಗೂ ವೈರಲ್ ಮಾಡಿ ನನ್ನ ಮಡದಿ ಅಂತ ಹೇಳ್ಬಿಟ್ಟು ತೋರ್ಸ್ಕೊಟ್ರು.
ಯಾ ಯಾ ಹೌದು ಹೌದು
ಅವ್ರ ಬಗ್ಗೆ ಮುಂಚೆನೆ ಗೊತ್ತಿತ್ತ ನಿಮಗೆ? ಹೇಳಿದ್ರ?
ಹೌದಲ್ಲ, ಅಬ್ ಆಬ್ವಿಯಸ್ ಇಲ್ಲ, ಅದೇನ್ ಬರ್ತದೆ ಆಬ್ವಿಯಸ್ಲಿ ಅಲ್ಲ, ಗೊತ್ತಿರುತ್ತೆ.
ನಿಮಗೂ ಸರ್ಪ್ರೈಸಾ? ಹಾ ಹಾ ಕಳ್ರು ಹೇಳಿ.
ತುಂಬಾ ಒಳ್ಳೆ ಲೇಡಿ, ತುಂಬಾ ಒಳ್ಳೆ ಡಾಕ್ಟ್ರು.
ಹಾ ಓಕೆ
ನಮ್ಗೆಲ್ಲ ಬರೀ ಡಾಕ್ಟರ್ ನಾಗಭೂಷಣ್ ಇದ್ರು, ಅವರು ಮೆಡಿಕಲ್ ಮಾಡ್ದೇನೆ ಡಾಕ್ಟರ್ ಆಗಿದ್ರು.
ಹಾ
ಈಗ ಆಕ್ಚುಯಲ್ ಡಾಕ್ಟರ್ ನಮ್ಮ ಬದುಕಿಗೆ ಬಂದಿದ್ದಾರೆ, ನಮ್ಗೆಲ್ಲರಿಗೂ ಲೀಡ್ ಬಂದ ಆಕ್ಚುಯಲ್ ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ.
ಕರೆಕ್ಟ್. ಹೌದು.
ಅದು ತುಂಬಾ ಅಂದ್ರೆ ಅವರು ಅವರು ತುಂಬಾ ಖುಷಿ ಆಯ್ತಾರೆ. ವೆರಿ ಸಾಫ್ಟ್ ಸ್ಪೋಕನ್, ವೆರಿ ಅಂದ್ರೆ ನಿಮ್ಗೆ ನೋಡಿದಾಗ ಒಂದು ಖುಷಿ ಆಗುತ್ತಲ್ಲ, ಒಬ್ರು ನೋಡಿದಾಗ ಕೈ ಮುಗಿಬೇಕು ಅನ್ಸುತ್ತಲ್ಲ, ಆ ತರ
ಹ್ಮ್ ಹಾ ಓಕೆ. ತುಂಬಾ ಮುಗ್ದ್ರು ಪೂರ್ಣ ಚಂದ್ರ
ಸಿಕ್ಕಾಪಟ್ಟೆ. ನಿಮ್ಗೆ ಆಕ್ಚುಲಿ ನಾನು ನೋಡೋರಂಗೆ ಅನ್ಸಲ್ಲ, ನನ್ನಷ್ಟು ಇನ್ನೋಸೆಂಟ್ ನಿಮ್ಗೆ ಹುಡುಕರು ಸಿಗಲ್ಲ.
ಸರ್. ಹಿಂಗೆ ಬಾಯಲ್ಲಿ ಬೆರಳಿಟ್ರೆ ಕಚ್ತೀರಾ?
ಏನಕ್ಕೆ ಇಡ್ತೀರಾ ಬೆಳ್ಳು? ಏನ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅದ್ರ ಹಿಂದೆಗಡೆ
ಏನು ಇಲ್ಲ. ಕಚ್ತೀರಾ ಅಥವಾ ಸುಮ್ಮನೆ ಇರ್ತೀರಾ?
ಗೊತ್ತಾಗ ನೋಡಿ ಏನಕ್ಕೆ ಇಡ್ತಾರೆ ಅನ್ನೋ ಫಸ್ಟ್ ಪ್ರಶ್ನೆ ಇದೆ ನನಗೆ. ಅದಾದ್ಮೇಲಿಂದ ಹೌದು ಇದು ಕಚ್ಬೇಕಾ ಅಂತ ಥಾಟ್ ಬರುತ್ತೆ.
ಓಕೆ ಸರ್, ನಾನು ಇವಾಗ ಹೇಳ್ತೀನಿ, ಮುಂದೊಂದು ದಿನ ಪೂರ್ಣ ಮೈಸೂರವರು ಒಂದು ದೊಡ್ಡ ನಟ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಥಾಟ್ಸ್ಗಳು ಈಗಲೇ ಇದೆ ಅಂದ್ರೆ ಕಮಿಂಗ್ ಡೇಸ್ ಅಲ್ಲಿ it's hats off. And November ಇಪ್ಪತ್ತೆರಡು ನಮ್ಮ maryade prashne ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಸ್ಪೆಷಲಿ ನಮ್ಮ ಟಿಪಿಕಲ್ ಮಿಡಲ್ ಕ್ಲಾಸ್ ಎಲ್ಲ ಹುಡುಗರು ಹುಡುಗಿರು ಜನರಿಗೆ ಕನೆಕ್ಟ್ ಆಗುವಂತ ಸಿನಿಮಾ, ಎಲ್ರಿಗೂ ಕೂಡ ಇಷ್ಟ ಆಗುವಂತ ಸಿನಿಮಾ, ಎಲ್ರಿಗೂ ಕೂಡ ತುಂಬಾ ಹತ್ರದಿಂದ ರಿಜಿಸ್ಟರ್ ಆಗುವಂತ ಪಾತ್ರವರ್ಗ ಸಿನಿಮಾದಲ್ಲಿದೆ.
ಹೌದು,
All the very best.
thank you,
ಒಳ್ಳೊಳ್ಳೆ ಇನ್ನಷ್ಟು ಬೇರೆ ಬೇರೆ ಪಾತ್ರಗಳು ನಿಮ್ಮನ್ನ ಅರಸಿಕೊಂಡು ಹುಡುಕಿಕೊಂಡು ಬಂದು ತಪ್ಕೊಂಡ್ಬಿಡ್ಲಿ ಅಂತ ಹೇಳ್ತಾ ಮಜಾ ಕನ್ನಡದಿಂದ wishes.
thank you, thank you, thank you so much, thank you. ದಯವಿಟ್ಟು ನವೆಂಬರ್ ಇಪ್ಪತ್ತೆರಡು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಯಾಕೆಂದ್ರೆ ಸೌಂಡಿಂಗ್ ಇರ್ಬೋದು ಅಥವಾ ಎಮೋಷನ್ ಇರ್ಬೋದು, ಎಲ್ಲವೂ ನಿಮ್ಗೆ ದೊಡ್ಡ ಪರದೆಯಲ್ಲಿ ಕಾಣುತ್ತಲ್ಲ. ನಿಮ್ಮನ್ನ ಒಂದು ಕತ್ಲೆಗೂಡಲ್ಲಿ ಕೂರಿಸ್ಬಿಟ್ಟು ಒಂದು ಸಿನಿಮಾ ತೋರ್ಸೋದೇನಕ್ಕೆ ಅಂದ್ರೆ ಅದು ನಿಮ್ಗೆ ತುಂಬಾ ಹತ್ರವಾಗಿ ಮನಸ್ಸು ಮುಟ್ಲಿ ಅಂತ. ಸೊ ನಿಮ್ಗೆ ಕತ್ಲಲ್ಲಿದ್ದಾಗ ಭಯ ಆಗುತ್ತೆ ಗೊತ್ತಾ, ಆ ತರ ಕತ್ಲಲ್ಲಿದ್ದಾಗ ತುಂಬಾ ಚೆನ್ನಾಗಿ ಎಲ್ಲವೂ ತೀಕ್ಷ್ಣವಾಗಿ ಕೇಳಿಸ್ಕೊಂತಿರ್ತೀರ. ಸೊ ಏನೋ ಸೌಂಡ್, ಓ ಅಲ್ಲೇನೋ ಸೌಂಡ್ ಆಯ್ತಲ್ಲ ಅಂತ. ಹಂಗೆ ಕತ್ತಲ್ ಕುತ್ಕೊಂಡು ಸಿನಿಮಾ ನೋಡಿದಾಗ ಆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಮನೇಲಿ ಕುತ್ಕೊಂಡು ನೋಡ್ಬೇಕಾದ್ರೆ ಫಾರ್ವರ್ಡ್ ಮಾಡೋ ಸಾಧ್ಯತೆ ಅಥವಾ ಪಾಸ್ ಮಾಡ್ಬಿಟ್ಟು ಇನ್ನೇನೋ ಮಾಡೋದೆಲ್ಲ ಇರುತ್ತೆ. ಸೊ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಆ ಕತ್ಲೆಗೂಡಲ್ಲಿ ಕುತ್ಕೊಂಡು ಸಿನಿಮಾ ನೋಡಿ, ನಮ್ಮೆಲ್ಲರ ಬದುಕಿನಲ್ಲಿ ಬೆಳಕು ಮಾಡಿ. November ಇಪ್ಪತ್ತೆರಡು maryade prashne.
Yes, thank you very much.
ನಮಸ್ಕಾರ.
ನಮಸ್ಕಾರ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಮನೋರಂಜನಾ ವಿಡಿಯೋಸ್ಗಳಿಗಾಗಿ ಮಜಾ ಕನ್ನಡ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಎಲ್ಲ ಸೋಷಿಯಲ್ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಹೋಗಿ ಫಾಲೋ ಮಾಡಿ, ವಿಡಿಯೋಸ್ ನೋಡಿ. ನಮಸ್ಕಾರ.